ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಹಾಗೂ ಯುಗಾದಿ ಹಬ್ಬದ ಅಂಗವಾಗಿ ಕೊಂಗನಹಳ್ಳಿ ಕ್ರೀಡಾಭಿಮಾನಿಗಳಿಂದ ಸಮಾಜ ಸೇವಕ JK ಶಿವಾರೆಡ್ಡಿರವರ ನೇತೃತ್ವದಲ್ಲಿ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿತ್ತು. 3 ದಿನಗಳ ಕಾಲ ನಡೆದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಹಲವಾರು ತಂಡಗಳು ಭಾಗವಹಿಸಿದ್ದು, ಸೋಮವಾರ ನಡೆದ ಫೈನಲ್ ಪಂದ್ಯಾವಳಿಯಲ್ಲಿ ಕೋಲಾರ ಜಿಲ್ಲೆಯ ನುಕ್ಕನಹಳ್ಳಿಯ ನೇತಾಜಿ ತಂಡ ಕೊಂಗನಹಳ್ಳಿ ತಂಡವನ್ನು ಮಣಿಸಿ ಪ್ರಥಮ ಸ್ಥಾನವನ್ನು ಅಲಂಕರಿಸಿ 51,000 ನಗದು ಹಣ, ಆಕರ್ಷಕ ಟ್ರೋಫಿಯನ್ನು ಮುಡಿಗೇರಿಸಿಕೊಂಡರು. ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಕೊಂಗನಹಳ್ಳಿ JK ಶಿವಾರೆಡ್ಡಿರವರು ಪಾಲ್ಗೊಂಡು ವಿಜೇತ ನುಕ್ಕನಹಳ್ಳಿ ತಂಡಕ್ಕೆ ಪ್ರಥಮ ಬಹುಮಾನವಾಗಿ 51,000 ನಗದು ಹಣ, ಆಕರ್ಷಕ ಟ್ರೋಫಿ, ದ್ವಿತೀಯ ಸ್ಥಾನ ಪಡೆದ ಕೊಂಗನಹಳ್ಳಿ ತಂಡಕ್ಕೆ 31,000 ನಗದು ಹಣ, ಆಕರ್ಷಕ ಟ್ರೋಫಿ ಮತ್ತು ಮೂರನೇ ಬಹುಮಾನ ಪಡೆದ ಹಿರೇಕಟ್ಟಿಗನಹಳ್ಳಿ ತಂಡಕ್ಕೆ 21,000 ನಗದು ಹಣ ಹಾಗೂ ಆಕರ್ಷಕ ಟ್ರೋಫಿಯನ್ನು ವಿತರಣೆ ಮಾಡಿ ಶುಭ ಹಾರೈಸಿ ಮಾತನಾಡಿದ ಅವರು, ಕ್ರೀಡೆ ಯುವಕರಲ್ಲಿ ಚೈತನ್ಯವನ್ನು ಮೂಡಿಸುತ್ತದೆ, ಆರೋಗ್ಯವನ್ನು ಉತ್ತಮವಾಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಹಾಗೂ ಯುವಕರಲ್ಲಿ ಉತ್ಸಾಹ ಹಾಗೂ ಲವಲವಿಕೆ ತುಂಬುವ ಪ್ರಯತ್ನ ಮಾಡುತ್ತಿದ್ದು, ಮತ್ತಷ್ಟು ಇಂಥ ಕಾರ್ಯಕ್ರಮಗಳನ್ನು ಮಾಡಲು ಸದಾ ಮುಂದಿರುವುದಾಗಿ ಹಾಗೂ ಮತ್ತಷ್ಟು ಎತ್ತರಕ್ಕೆ ಈ ಕ್ರೀಡಾಕೂಟವನ್ನು ಆಯೋಜಿಸುವುದಾಗಿ, ಇದಕ್ಕೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಕೃತಜ್ಞತೆಗಳನ್ನು ತಿಳಿಸಿ, ಭಾಗವಹಿಸಿ ವಿಜೇತ ಮತ್ತು ಸೋತ ಪ್ರತಿಯೊಂದು ತಂಡಕ್ಕೂ ಶುಭ ಕೋರಿದರು. ಈ ಪಂದ್ಯಾವಳಿಯಲ್ಲಿ 50ಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿದ್ದು, ಪ್ರತಿಯೊಂದು ತಂಡವು ಕ್ರೀಡಾ ಸ್ಫೂರ್ತಿಯೊಂದಿಗೆ ಪಾಲ್ಗೊಂಡು ಕ್ರೀಡೆಯ ಗಮನತೆಯನ್ನು ಹೆಚ್ಚಿಸಿದರು. ಯುಗಾದಿ ಹಬ್ಬ ಬಂದರೆ ಸಾಮಾನ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಜೂಜಾಟಗಳು, ಮೋಜು ಮಸ್ತಿ, ಕೋಳಿ ಪಂದ್ಯಗಳು, ಬೆಟ್ಟಿಂಗ್ ಇತ್ಯಾದಿ ಇತ್ಯಾದಿಗಳಲ್ಲಿ, ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಗ್ರಾಮೀಣ ಭಾಗದ ಯುವಕರು ಪಾಲ್ಗೊಳ್ಳುವುದಕ್ಕೆ ಕಡಿವಾಣ ಹಾಕುವ ಉದ್ದೇಶದಿಂದ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಈ ಪಂದ್ಯಾವಳಿಯ ವ್ಯವಸ್ಥಾಪಕರಾಗಿ ಕೊಂಗನಹಳ್ಳಿ KN Vijayakumar, ಗ್ರಾಮ ಪಂಚಾಯಿತಿ ಸದಸ್ಯ KV Munisamareddy, KR Naveen, KS Nagesh, Prasanna, Ananda, Kendanahalli Harish ಸೇರಿದಂತೆ ಪೆರುಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯ ಯುವಕರು, ಸಾರ್ವಜನಿಕರು ಭಾಗವಹಿಸಿದ್ದರು. ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆ, ಕಾಡುಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ, ಚಿಂತಾಮಣಿ. ಪೋಷಕ ಬಾಂಧವರೇ, the toddlers Montessori ಶಾಲೆ ಆಡಳಿತ ಮಂಡಳಿಯಿಂದ ನಿರ್ಮಾಣಗೊಂಡಿರುವ ವಿನೂತನ ಅತ್ಯಾಧುನಿಕ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆ.
Hello, namaste, bonjour. Welcome to Shakya Global Academy. Myself Dhanush, Administrative Director of Shakya Global Academy. Today I am excited to share with you what makes our school a unique and enriching place to grow, learn and thrive.
ನಮ್ಮ ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆಯಲ್ಲಿ ಮಕ್ಕಳ ಬೌದ್ಧಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಯನ್ನು ಸಮಗ್ರವಾಗಿ ಬೆಳೆಸಲು ವಿವಿಧ ಕ್ಷೇತ್ರಗಳಲ್ಲಿ ಹಲವಾರು ರೀತಿಯ ಅನುಕೂಲಗಳನ್ನು ಒದಗಿಸುತ್ತಿದ್ದೇವೆ.
I want Become a doctor.
I want to become a politician. I want to become a pilot.
I want to become a choreographer. I want to become a teacher.
ನಮ್ಮ ಶಾಲೆಯಲ್ಲಿ ನುರಿತ ಶಿಕ್ಷಕರಿಂದ ಆಧುನಿಕ ತಂತ್ರಜ್ಞಾನ ಬಳಕೆ ಮಾಡಿಕೊಂಡು ಅಂತಾರಾಷ್ಟ್ರೀಯ ಪಠ್ಯಕ್ರಮದಲ್ಲಿ ಬೋಧನೆ, ಮಕ್ಕಳ ಸೃಜನಾತ್ಮಕತೆ, ಜ್ಞಾನ ಮತ್ತು ಶಿಸ್ತಿಗೆ ಪ್ರಾಮುಖ್ಯತೆ, ವೈಜ್ಞಾನಿಕ, ಕ್ರೀಡಾ, ಸಾಂಸ್ಕೃತಿಕ ಮತ್ತು ಮನರಂಜನಾ ಚಟುವಟಿಕೆಗಳು, ಸ್ಪರ್ಧಾತ್ಮಕ ಶಿಕ್ಷಣದ ಜಗತ್ತಿನಲ್ಲಿ ಮಕ್ಕಳಿಗೆ ಅತ್ಯವಶ್ಯಕವಾಗಿರುವ ಸ್ಮಾರ್ಟ್ ತಂತ್ರಜ್ಞಾನದ ಆವಿಷ್ಕಾರಗಳು, ಬಹುಭಾಷಿಕತೆ, ಜಾಗತಿಕ ಕುಶಲತೆ ಮತ್ತು ವ್ಯಕ್ತಿತ್ವ ವೃದ್ಧಿಗೆ ಪ್ರಾಧಾನ್ಯ ನೀಡಲಾಗುವುದು. ನಾವು ನಿಮ್ಮ ಮಕ್ಕಳನ್ನು ಉತ್ತಮ ಗ್ಲೋಬಲ್ ಸಿಟಿಜನ್ ಆಗಿ ರೂಪಿಸುವುದೇ ನಮ್ಮ ಮುಖ್ಯ ಗುರಿ. ನಿಮ್ಮ ಮಕ್ಕಳ ಮುಂದಿನ ಉತ್ತಮ ಭವಿಷ್ಯಕ್ಕಾಗಿ ನಿಮ್ಮ ಮಕ್ಕಳನ್ನು ಇಂದೇ ನಮ್ಮ ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆಗೆ ದಾಖಲು ಮಾಡಿ. ವಿವರಗಳಿಗೆ ಸಂಪರ್ಕಿಸಿ. ಮೊಬೈಲ್ ನಂಬರ್ 9740666916, ಮತ್ತೊಂದು 7795845995.
51,000 ರೂನ ನಗದು ಬಹುಮಾನ. ಜೋರಾದ ಚಪ್ಪಾಳೆ ಹೊಡೆಯುವ ಮುಖಾಂತರ ಈಗಲಾದ್ರೂ ನುಕ್ನಳ್ಳಿಯವರು ಚಪ್ಪಾಳೆ ಹೊಡೆಯಬೇಕು, ಅವರಿಗೆ ಪ್ರೋತ್ಸಾಹಿಸಬೇಕು. ಈ ಯುಗಾದಿ ಸಮಯದಲ್ಲಿ ಜೂಜಾಟಗಳನ್ನ ಆಡದೆ ಯುವಕರನ್ನ ಪ್ರೋತ್ಸಾಹಿಸಲು, ಅದಕ್ಕೆ ಆ ಜೂಜಾಟದಿಂದ ದೂರವಿರಲು ನಮ್ಮ ಕೊಂಗನಹಳ್ಳಿ JK Shivareddy ಅಣ್ಣವರು ಕ್ರಿಕೆಟ್ ಟೂರ್ನಮೆಂಟ್ ನ ಆಯೋಜನೆಗೊಳಿಸಿ ಈ ತಾಲೂಕಿನ ಯುವಕರಿಗೆ ಮಾರ್ಗದರ್ಶಿಯಾಗಿದ್ದಾರೆ. ಈ ತಾಲೂಕಿನ ಏನು ಯುವಕರ ಕಣ್ಮಣಿನೇ ಅಂತ ಹೇಳ್ಬೋದು ಶಿವಾರೆಡ್ಡಿ ಅಣ್ಣವ್ರನ್ನ. ಶಿವಾರೆಡ್ಡಿ ಅಣ್ಣವರು ಯುವಕರು ಏನ್ ಕೇಳಿದ್ರು, ಕೊಂಗನಹಳ್ಳಿ ಯುವಕರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಯುವಕರು ಏನ್ ಕೇಳಿದ್ರು ಸಹ ಅವರು ತಕ್ಷಣದಲ್ಲೇ ಮಾಡಿಕೊಟ್ಟು ಅವರು ನಮಗೆ ಒಂದು ಏನಂತಾರೆ, ಒಂದು ಮಾರ್ಗದರ್ಶಕರಾಗಿದ್ದಾರೆ. ಮಾರ್ಗದರ್ಶನವನ್ನು ನೀಡ್ತಾರೆ, ಹಾಗೆ ತುಂಬಾನು ಪ್ರೋತ್ಸಾಹ ನೀಡ್ತಾರೆ. ಶ್ರೀಕಾಂತ್ ಅವರೇ ಬರಬೇಕು.
ಈಗ ಇವತ್ತಿನ ದಿನ ನಿಜವಾಗ್ಲೂ ನಿನ್ನೆ ಯುಗಾದಿ ಹಬ್ಬ ಮುಗಿದಿದೆ. ಆಕ್ಚುಲಿ ಇವತ್ತು ಹೇಳ್ಬೇಕಂದ್ರೆ ನಿಜವಾದ ಯುಗಾದಿ ಹಬ್ಬ ಅಂತ ನಾನು ಇವತ್ತು ಭಾವಿಸ್ತಾ ಇದ್ದೀನಿ. ಯಾಕೆಂದ್ರೆ ಇವತ್ತಿನ ಈ ಜನರೇಷನ್ಗೆ ಬಹಳಷ್ಟು ಜನ ಯುವಕರು ಬಹಳ ಬಹಳ ಕಡೆ ಇವತ್ತು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದ್ರ ಉದ್ದೇಶ ಕೂಡ ನಮ್ಮ ಯುವಕರು ಬೇರೆ ಯಾವ್ದು ಬೇರೆ ತರ ಕೆಟ್ಟ ಆಟಗಳಿಗೆ ಹೋಗಿ ಬೇರೆ ಬೇರೆ ತರ ಆಲೋಚನೆಗಳು ಮಾಡ್ಕೊಂಡು ಅದನ್ನ ಭಾಗವಹಿಸಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿ ಇವತ್ತಿನ ದಿನ ವಿಶೇಷವಾಗಿ ನಾವು ಈ ಹಬ್ಬಕ್ಕೆ ಏನಾದ್ರು ಸ್ಪೋರ್ಟಿಯಾಗಿ ಹುಡುಗರಿಗೆ ಏನಾದ್ರು ಒಂದು ಇದು ಮಾಡಿದ್ರೆ ಇವತ್ತೆಲ್ಲ ಒಂದ್ ದಿವಸ ಅವ್ರ ಹುಡುಗರು ಕೂಡ ಬೇರೆ ಬೇರೆ ಕೆಟ್ಟ ಚಟಗಳಿಗೆ ಹೋಗದೆ ಇವತ್ತು ಸ್ಪೋರ್ಟಿವ್ ಆಗಿ ತಗೊಂಡು ಎಲ್ಲೋ ಒಂದ್ ದಿವಸ ನಮ್ಮ ಆ ರೀತಿ ಆದಾಗ ಏನಾಗ್ತದೆ, ಗ್ರಾಮಕ್ಕೂ ಅವ್ರ ತಂದೆ ತಾಯಿಗಳಿಗೂ ಅವ್ರ ಬಂಧುಗಳಿಗೂ ಹಾಗೂ ಗ್ರಾಮಕ್ಕೂ ಸುತ್ತಮುತ್ತಲು ಎಲ್ಲರಿಗೂ ಕೂಡ ಗೌರವ ತಂದಷ್ಟು ಅಂತ ದೊಡ್ಡ ಹಿರಿಮೆ ಈ ಸ್ಪೋರ್ಟ್ಸ್ ಅಂತ ನನಗೆ ಕಾಣಿಸ್ತದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಕೊಂಗನಹಳ್ಳಿ ಯುವಕರು ನಾನು ಮೊದಲಿಂದ ನಾನು ನೋಡ್ತಾ ಇದ್ದೀನಿ. ಪ್ರತಿಯೊಂದು ಇದು ಕ್ರಿಕೆಟ್ ಅಂತಲ್ಲ, ಲಾಸ್ಟ್ ಟೈಮ್ ನಾವು ಹೋದಾಗ ಶಿವರಾತ್ರಿ ಹಬ್ಬಕ್ಕೆ ವಾಲಿಬಾಲ್ ಟೂರ್ನಿಮೆಂಟ್ ಇಟ್ಕೊಂಡಿದ್ರು. ಹಾಗೂ ಪ್ರತಿಯೊಂದು ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಈ ನಡುವೆ ಎಲ್ಲ ಹುಡುಗರು ಒಂದೇನೋ ಒಂದು ಸ್ಪೋರ್ಟಿ ಆಗಿರ್ಬೇಕು, ಚಿಕ್ಕ ಚಿಕ್ಕ ಹುಡುಗರು. ನಾನು ಮೊನ್ನೆ ಮೊದಲನೇ ದಿನ ನಾನು ಕ್ರಿಕೆಟ್ ನೋಡ್ಬೇಕಾದ್ರೆ ಎಲ್ಲ ನಮ್ದು 6 ವರ್ಷ 7 ವರ್ಷ ಹುಡುಗರು ಕೂಡ ನಮ್ಮಲ್ಲಿ ಫೀಲ್ಡಿಂಗ್ ಅಲ್ಲಿ ನಿಂತ್ಕೊಂಡು ಆಟ ಆಡ್ತಾ ಇದ್ರು. ಅಂದ್ರೆ ನಾವು ಹಿರಿಯರು ನಾವೇನು ಮುಂದೆ ಹೇಗೆ ಹೋಗ್ತೀರೋ ಹಿಂದೆ ಕೂಡ ಹುಡುಗರು ಅದನ್ನ ಫಾಲೋ ಮಾಡ್ತಾರೆ ಅನ್ನೋದಕ್ಕೆ ನಿದರ್ಶನ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಕೂಡ ನಾನು ಇನ್ನು ಸ್ವಲ್ಪ ಇನ್ನೂ ಹೆಚ್ಚಾಗಿ ನಾನು ನಮ್ಮ ಇವ್ರಿಗೆ ಹೇಳ್ತಾ ಇದ್ದೆ, ನಮ್ಮ ಸ್ನೇಹಿತರಿಗೆ, ನಮ್ಮ ಇವ್ರಿಗೆಲ್ಲ ಹೇಳ್ತಾ ಇದ್ದೆ ಸ್ಟೇಜ್ ಮೇಲೆ, ಮುಂದಿನ ದಿನಗಳು ಕೂಡ ನಮ್ಮ ಆರ್ಗನೈಸರ್ಸ್ ಕೂಡ ಇನ್ನೂ ಹೆಚ್ಚಾಗಿ ನೀವು ಪ್ರಚಾರ ಮಾಡ್ಬೇಕಾಗಿತ್ತು. ಪ್ರಚಾರ ಕಡಿಮೆ ಅನಿಸ್ತು ನನಗೆ. ಪ್ರಚಾರ ಅಂದ್ರೆ ಬಹಳ ಅದ್ಭುತವಾಗಿ ಪ್ರಚಾರ ಮಾಡ್ಕೊಂಡು ಗ್ರೌಂಡು ಮುಂದಿನ ದಿನಗಳಲ್ಲಿ ನಾನಿನ್ನು ನಿಮ್ಗೆ ಹೆಚ್ಚಾಗಿ ಸಹಕರಿಸ್ತೇನೆ. ನೀವು ಏನ್ ಕೇಳಿದ್ರು ನಾನು ಇಲ್ಲ ಅಂತ ಹೇಳೋದಿಲ್ಲ. ನೀವು ಯಾವತ್ತಾದ್ರೂ ಇದು ಮಾಡಿದ್ರು ನಾನು ಬಂದು ನಿಮ್ಗೆ ಸಹಕರಿಸ್ತೀನಿ. ನೀವು ಯಾವತ್ತು ನೀವು ಸ್ಪೋರ್ಟ್ಸ್ಗೋಸ್ಕರ ನೀವು ಏನಾದ್ರೂ ಕೇಳಿ, ನೀವು ಎಷ್ಟೊತ್ತಿನಾದ್ರೂ ಫೋನ್ ಮಾಡಿ ಏನಾದ್ರೂ ಕೇಳ್ರಿ, ನಾನು ನಿಮ್ ಹಿಂದೆ ಇರ್ತೀನಿ. ಮುಂದಿನ ದಿನಗಳಲ್ಲಿ ಕೂಡ ಇವತ್ತು ಬಹಳ ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ನುಕ್ಕನಹಳ್ಳಿ ಅವರು ಬಹಳ ಅದ್ಭುತವಾಗಿ ಪ್ರದರ್ಶನ ನೀಡಿದ್ದಾರೆ. ನಿಜವಾಗ್ಲೂ ಇವತ್ತು ನನಗೆ ಅವರು ನುಕ್ಕನಹಳ್ಳಿ ಅವ್ರ ಟೀಮು ಕೂಡ ನಾನು ಕೃತಜ್ಞತೆಗಳು ತಿಳಿಸ್ತೀನಿ. ಅದೇ ರೀತಿ ಕಟ್ಟಿಗೆನಹಳ್ಳಿ ಟೀಮ್ ಅವರು ಕೂಡ ಬಹಳ ಅದ್ಭುತವಾಗಿ ಇವತ್ತು 3ನೇ ಸ್ಥಾನಕ್ಕೆ ಬಂದಿದ್ದಾರೆ. ಅವ್ರಿಗೂ ನನ್ನ ಕೃತಜ್ಞತೆಗಳಿರುತ್ತೆ. ಅದೇ ರೀತಿ ನಮ್ಮ ಕೊಂಗನಹಳ್ಳಿ ಯುವಕರು ಪ್ರತಿಯೊಬ್ಬ ಹುಡುಗರು ಇವತ್ತು ನಮ್ಮ ಗ್ರೌಂಡ್ ಅಲ್ಲಿ ಇದ್ದಾರೆ. 3 ದಿನದಿಂದ ನೋಡ್ತಾ ಇದ್ದೀನಿ, ಪ್ರತಿಯೊಬ್ಬ ಹುಡುಗರು ಎಲ್ಲೂ ಅವ್ರ ಮನೆಗೆ ಏನು ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು 3 ದಿವಸದಿಂದ ಇಲ್ಲಿ ಕೆಲಸಗಳೆಲ್ಲ ತೊಡಗಿಸಿ, ವಿಶೇಷವಾಗಿ ಆರ್ಗನೈಸ್ ಟೀಮ್ ಅಂತ ಏನಿದೆ, ಪಾಪ ಹುಡುಗರು ಬಹಳ ಕಷ್ಟಪಟ್ಟು ಪ್ರತಿದಿನ ನನಗೆ ಫೋಟೋಗಳು ಹಾಕ್ತಾನೆ ಇದ್ರು, ಏನ್ ಕೆಲಸ ಮಾಡ್ತಾ ಇದ್ದೀರಿ, ಏನ್ ಮಾಡ್ತಾ ಇದೀವಿ ಅಂತ ಹೇಳಿ ಎಲ್ಲ ಕೆಲಸ ಕಾರ್ಯಗಳು 3 ದಿವಸದಿಂದ ಬಿಟ್ಟು ಈ ಕೆಲಸದಲ್ಲಿ ತೊಡಗಿಸಿ ಇವತ್ತೆಲ್ಲಾರು ಈ ಒಂದು ಹಂತಕ್ಕೆ ಈ ಒಂದು ಹಬ್ಬನ ಆಚರಣೆ ಮಾಡೋದಕ್ಕೆ ನಮ್ಮ ಕೊಂಗನಹಳ್ಳಿ ಯುವಕರು ಅಂತೇಳಿ ಅವರು ಕೂಡ ನನ್ನ ಕೃತಜ್ಞತೆ ತಿಳಿಸ್ತಾ ಈ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲ ಬಂದ್ಬಿಟ್ಟು ಕೋಲಾರ ತಾಲೂಕೆ. ಹಾಗಾಗಿ ನಾವು ಗ್ರಾಮೀಣ ಭಾಗದಿಂದ ನಾವು ಅವಕಾಶ ಕೊಟ್ಟಿದ್ದು, ಗ್ರಾಮೀಣ ಭಾಗದಿಂದ ಬಂದು ಅವರು ಸ್ಪೋರ್ಟ್ ಆಗಿ ಆಡ್ಕೊಂಡು ಗೆದ್ಕೊಂಡು ಹೋಗಿದ್ದಾರೆ. ಸಂತೋಷ, ನಮಸ್ತೆ.
ಗ್ರಾಮಸ್ಥರಿಗೆ ಇರಬೇಕೆಂದು ಎಲ್ಲರಲ್ಲಿ ಮನವಿ. ಶ್ರೀರಾಮ್ ರೆಡ್ಡಿ ಅಣ್ಣವ್ರಿಗೂ ಜೋರಾದ ಚಪ್ಪಾಳೆ ಹೊಡೆಯುವ ಮುಖಾಂತರ ಅವರಿಗೆ ಅಭಿನಂದನೆ. ವಿಜಯ್ ಅಣ್ಣವ್ರಿಗೆ. 3 ದಿನಗಳ ಕಾಲ ಇಲ್ಲಿದ್ದು ಅವರ ಎಲ್ಲ ಯುವಕರನ್ನ ಪ್ರೋತ್ಸಾಹಿಸಿದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮದ ಚಪ್ಪಾಳೆ ಹೊಡೆಯುವ ಮುಖಾಂತರ ಅವರಿಗೆ ಪ್ರೋತ್ಸಾಹ ಕೊಡಬೇಕು. ಹೊಡಿತಾನೆ ಇರ್ಬೇಕಪ್ಪ ಚಪ್ಪಾಳೆ. ಎಲ್ಲರೂ ಹೊಡಿಬೇಕು, ಎಲ್ಲ ಪ್ಲೇಯರ್ಸ್ ಹೊಡೆದು ಅವರಿಗೆ ಪ್ರೋತ್ಸಾಹಿಸಬೇಕು ದಯವಿಟ್ಟು. ಮೂರನೇ ಬಹುಮಾನವಾಗಿ 21,000 ಮತ್ತು ಆಕರ್ಷಕ ಟ್ರೋಫಿಯನ್ನು ಈ ಟೂರ್ನಿಯಲ್ಲಿ ಆಯೋಜಿಸಲಾಗಿದೆ.